ನಮಸ್ಕಾರ ಗೆಳೆಯರೇ, ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷ ಭಾರತದ ರಕ್ಷಣಾ ಇತಿಹಾಸದಲ್ಲಿ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವ ವರ್ಷವಾಗಲಿದೆ. ಯಾಕಂದ್ರೆ ಪ್ರಪಂಚದ ದೊಡ್ಡ ದೊಡ್ಡ ದೇಶಗಳು ಮತ್ತು ಕಂಪನಿಗಳು ಭಾರತದ ಮುಂದೆ ಸಾಲು ಸಾಲಾಗಿ ಬಂದು ಆಕರ್ಷಕ ಆಫರ್ಗಳನ್ನು ನೀಡ್ತಾ ಇವೆ. ಗೆಳೆಯರೆ, ಇವತ್ತಿಗೆ ನಾವು ಎರಡು ಪ್ರಮುಖ ಸುದ್ದಿಗಳ ಬಗ್ಗೆ ಚರ್ಚಿಸಲಿದ್ದೇವೆ. ಮೊದಲನೆಯದು, ಬ್ರಿಟನ್ನ ದೈತ್ಯ ಇಂಜಿನ್ ತಯಾರಿಕಾ ಕಂಪನಿ ರೋಲ್ಸ್ ರಾಯ್ಸ್ ಭಾರತದ ನಲವತ್ತು ವರ್ಷಗಳ ಹಳೆಯ ಕನಸಾದ ಕಾವೇರಿ ಇಂಜಿನ್ ಯೋಜನೆಗೆ ಮರುಜೀವ ನೀಡುವುದಕ್ಕಾಗಿ ಮುಂದಾಗಿದೆ. ಹಾಗೆಯೇ ಎರಡನೆಯ ಸುದ್ದಿ, ಭಾರತದ ಸ್ವದೇಶಿ ಕಂಪನಿ ಕಲ್ಯಾಣಿ ಗ್ರೂಪ್ ಚೀನಾ ಗಡಿಯಲ್ಲಿ ಶತ್ರುಗಳನ್ನು ನಡುಗಿಸಬಲ್ಲ ಅತ್ಯಾಧುನಿಕ ಲೈಟ್ ಟ್ಯಾಂಕ್ ತಂತ್ರಜ್ಞಾನವನ್ನ ಅನಾವರಣಗೊಳಿಸಿದೆ. ಸೊ ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಯಾಕಂದ್ರೆ ಭಾರತ ಈಗ ಹೇಗೆ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆಯಾಗುತ್ತಿದೆ ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಸೊ ಅದರ ಜೊತೆಗೇನೆ ನಮ್ಮ ಈ ಕೆಲಸ ನಿಮ್ಗೆ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ಜೈಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ಕಾವೇರಿ ಇಂಜಿನ್ ಟೂ ಪಾಯಿಂಟ್ ಓ ಮತ್ತು ರೋಲ್ಸ್ ರಾಯ್ಸ್ನ ಆಫರ್ನ ಬಗ್ಗೆ ಮಾತಾಡೋಣ. ಗೆಳೆಯರೆ, ಭಾರತವು ಕಳೆದ ನಲವತ್ತು ವರ್ಷಗಳಿಂದ ಸ್ವದೇಶಿ ಫೈಟರ್ ಜೆಟ್ ಎಂಜಿನ್ ಕಾವೇರಿ ಮೇಲೆ ಕೆಲಸ ಮಾಡ್ತಾ ಇದೆ. ಆದರೆ ನೋವಿನ ವಿಷಯವೆಂದರೆ ಇಷ್ಟು ವರ್ಷಗಳಾದರೂ ನಮಗೆ ಈ ಎಂಜಿನ್ನಿಂದ ಫೈಟರ್ ಜೆಟ್ಗೆ ಬೇಕಾದಷ್ಟು ಶಕ್ತಿ ಅಂದರೆ ಥ್ರಸ್ಟ್ ಪಡೆಯುವುದಕ್ಕೆ ಸಾಧ್ಯವಾಗಿಲ್ಲ. ಪ್ರಸ್ತುತ ಇದು ಕೇವಲ ಡ್ರೋನ್ಗಳಿಗಷ್ಟೇ ಬಳಕೆ ಆಗ್ತಾ ಇದೆ. ಆದರೆ ಈಗ ರೋಲ್ಸ್ ರಾಯ್ಸ್ ಕಂಪ್ನಿ ಒಂದು ಅದ್ಭುತವಾದ ಭರವಸೆಯನ್ನ ನೀಡಿದೆ ಹಾಗೂ ಅವರು ಇದನ್ನ ಕಾವೇರಿ ಟೂ ಪಾಯಿಂಟ್ ಓ ಅಂತ ಕರೆಯುತ್ತಿದ್ದಾರೆ. ರೋಲ್ಸ್ ರಾಯ್ಸ್ ಹೇಳುವ ಪ್ರಕಾರ ಅವರು ಡಿ ಆರ್ ಡಿ ಒ ಜೊತೆ ಸೇರಿ ಈ ಎಂಜಿನ್ನ ಕೋರ್ ತಂತ್ರಜ್ಞಾನವನ್ನ ಅಪ್ಗ್ರೇಡ್ ಮಾಡಲಿದ್ದಾರೆ ಹಾಗೂ ಇದರಿಂದ ಎಂಜಿನ್ನ ಶಕ್ತಿಯನ್ನು ತೊಂಬತ್ತರಿಂದ ತೊಂಬತ್ತೊಂಬತ್ತು ಕಿಲೋ ನ್ಯೂಟನ್ ವರೆಗೆ ಹೆಚ್ಚಿಸಬಹುದು. ಸೊ ಹೀಗಾದಲ್ಲಿ ನಮ್ಮ ಸ್ವದೇಶಿ ತೇಜಸ್ ಮಾರ್ಕ್ ಒನ್ ಅಥವಾ ಭವಿಷ್ಯದ ಯುದ್ಧ ವಿಮಾನಗಳಿಗೆ ನಾವೇ ತಯಾರಿಸಿದ ಎಂಜಿನ್ ಇರಲಿದೆ. ಸೊ ಈಗ ಈ ರೋಲ್ಸ್ ರಾಯ್ ಕಂಪನಿಯ ಆಫರ್ನಲ್ಲಿ ನಾಲ್ಕು ಪ್ರಮುಖ ಅಂಶಗಳನ್ನು ನೋಡುವುದಾದ್ರೆ, ಮೊದಲನೆಯದಾಗಿ ಸಂಪೂರ್ಣ ತಂತ್ರಜ್ಞಾನ ವರ್ಗಾವಣೆ. ಗೆಳೆಯರೆ, ಅಮೆರಿಕ ಅಥವಾ ಫ್ರಾನ್ಸ್ ಕಂಪನಿಗಳು ತಂತ್ರಜ್ಞಾನ ನೀಡಿದ್ರು ಅದರ ಸಂಪೂರ್ಣ ಹಕ್ಕನ್ನ ತಮ್ಮಲ್ಲೇ ಇಟ್ಕೊಳ್ತಾವೆ. ಆದರೆ ರೋಲ್ಸ್ ರಾಯ್ಸ್ ಭಾರತಕ್ಕೆ ಎಂಜಿನ್ನ ಸಂಪೂರ್ಣ ಮಾಲೀಕತ್ವವನ್ನ ನೀಡುವುದಕ್ಕಾಗಿ ಒಪ್ಪಿದೆ. ಅಂದ್ರೆ ಈ ಎಂಜಿನನ್ನ ನಾವು ನಮಗೆ ಬೇಕಾದಂತೆ ಬದಲಾಯಿಸಬಹುದು ಮತ್ತು ಬೇರೆ ದೇಶಗಳಿಗೆ ರಫ್ತು ಕೂಡ ಮಾಡಬಹುದು. ಎರಡನೇದಾಗಿ ನೌಕಾಸೇನೆ ಮತ್ತು ಹೆಲಿಕಾಪ್ಟರ್ ಎಂಜಿನ್. ಗೆಳೆಯರೆ, ಈ ಯೋಜನೆಯಲ್ಲಿ ಅಭಿವೃದ್ಧಿಪಡಿಸುವ ತಂತ್ರಜ್ಞಾನವನ್ನು ಕೇವಲ ವಿಮಾನಗಳಿಗಷ್ಟೇ ಅಲ್ಲದೆ ಯುದ್ಧ ನೌಕೆಗಳು ಮತ್ತು ಹೆಲಿಕಾಪ್ಟರ್ಗಳಿಗೂ ಬಳಸಬಹುದು ಅಂತ ಕಂಪನಿ ಹೇಳಿದೆ. ಮೂರನೆಯದಾಗಿ ಎಮ್ಕಾ ಪ್ರೋಗ್ರಾಂಗೆ ಬೆಂಬಲ. ಗೆಳೆಯರೆ, ಈ ಕಂಪನಿ ಭಾರತದ ಫಿಫ್ತ್ ಜನರೇಷನ್ ಯುದ್ಧ ವಿಮಾನ ಎಮ್ಕಾಗಾಗಿ ಸೈಡ್ ಬೈ ಸೈಡ್ ಕೆಲಸ ಮಾಡುವುದಾಗಿ ಭರವಸೆ ನೀಡಿದೆ. ನಾಲ್ಕನೇದಾಗಿ ಸಿಕ್ಸ್ತ್ ಜನರೇಷನ್ನ ತಂತ್ರಜ್ಞಾನ. ಗೆಳೆಯರೆ, ರೋಲ್ಸ್ ರಾಯ್ಸ್ ತನ್ನ ವೇರಿಯಬಲ್ ಸೈಕಲ್ ಎಂಜಿನ್ ತಂತ್ರಜ್ಞಾನವನ್ನು ಭಾರತಕ್ಕೆ ನೀಡುವುದಕ್ಕಾಗಿ ಸಿದ್ಧವಿದೆ ಹಾಗೂ ಇದು ಈಗಿನ ಇಂಜಿನ್ಗಳಿಗಿಂತ ಮೂವತ್ತು ಪರ್ಸೆಂಟ್ ಹೆಚ್ಚು ಶಕ್ತಿಶಾಲಿ ಮತ್ತು ಹೆಚ್ಚು ಮೈಲೇಜ್ ನೀಡಬಲ್ಲದು. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈಗ ಎರಡನೆಯ ಪ್ರಮುಖ ವಿಷಯಕ್ಕೆ ಬರೋಣ. ಗೆಳೆಯರೆ, ಭಾರತದ ಖಾಸಗಿ ರಕ್ಷಣಾ ಕಂಪನಿ ಕಲ್ಯಾಣಿ ಗ್ರೂಪ್ ಈಗ ಲೈಟ್ ಟ್ಯಾಂಕ್ಗಳ ಜಗತ್ತಿನಲ್ಲಿ ಸಂಚಲನ ಮೂಡಿಸಿದೆ. ಅವರು ಸಿದ್ಧಪಡಿಸಿರುವ ಹೊಸ ನೂರ ಐದು ಎಂ ಎಂನ ಅಡ್ವಾನ್ಸ್ಡ್ ಟುರೆಟ್ ಭಾರತದ ಸೇನೆಗೆ ಬ್ರಹ್ಮಾಸ್ತ್ರವಾಗಲಿದೆ. ಹಾಗಾದ್ರೆ ನಮಗೆ ಇದರ ಅಗತ್ಯವ್ಯಾಕೆ?
ಸೊ ನೋಡಿ ಗೆಳೆಯರೆ, ಲಡಾಖ್ ಮತ್ತು ಅರುಣಾಚಲ ಪ್ರದೇಶದಂತಹ ಎತ್ತರದ ಪ್ರದೇಶಗಳಲ್ಲಿ ನಲವತ್ತರಿಂದ ಐವತ್ತು ಟನ್ ತೂಕದ ದೊಡ್ಡ ದೊಡ್ಡ ಟ್ಯಾಂಕರ್ಗಳನ್ನ, ಅಂದ್ರೆ ಫಾರ್ ಎಕ್ಸಾಂಪಲ್ ಟಿ ನೈಂಟಿ ಅಥವಾ ಅರ್ಜುನ್ ಟ್ಯಾಂಕ್ಗಳನ್ನ ತೆಗೆದುಕೊಂಡು ಹೋಗುವುದು ಬಹಳ ಕಷ್ಟ. ಅಲ್ಲಿನ ತೆಳುವಾದ ಆಕ್ಸಿಜನ್ ಮತ್ತು ಕಿರಿದಾದ ರಸ್ತೆಗಳಲ್ಲಿ ಇವುಗಳ ಎಂಜಿನ್ ಫೇಲ್ ಆಗುವ ಸಾಧ್ಯತೆ ಇರ್ತದೆ. ಆದರೆ ಈ ಕಡೆ ಚೀನಾ ಈಗಾಗಲೇ ಗಡಿಯಲ್ಲಿ ತನ್ನ ಹಗುರವಾದ ಟೈಪ್ ಫಿಫ್ಟೀನ್ ಟ್ಯಾಂಕುಗಳನ್ನ ನಿಲ್ಲಿಸಿದೆ. ಸೊ ಇದಕ್ಕೆ ಉತ್ತರವಾಗಿ ಭಾರತದ ಕಲ್ಯಾಣಿ ಗ್ರೂಪ್ ಈ ಹೊಸ ತಂತ್ರಜ್ಞಾನವನ್ನ ತಂದಿದೆ. ಹಾಗೂ ಇದರ ವಿಶೇಷತೆಗಳ ಬಗ್ಗೆ ಮಾತಾಡೋದಾದ್ರೆ, ಮೊದಲನೆಯದಾಗಿ ಇದು ಕಡಿಮೆ ರಿಕಾಯಿಲ್, ಅಂದ್ರೆ ಫಿರಂಗಿ ಹಾರಿಸಿದಾಗ ಸಾಮಾನ್ಯವಾಗಿ ದೊಡ್ಡ ಆಘಾತ ಉಂಟಾಗ್ತದೆ. ಆದರೆ ಈ ಹೊಸ ಸಿಸ್ಟಮ್ನಲ್ಲಿ ಆಘಾತ ತುಂಬಾ ಕಡಿಮೆ ಇರುವುದರಿಂದ ಇದನ್ನ ಸಣ್ಣ ಮತ್ತು ಹಗುರವಾದ ವಾಹನಗಳ ಮೇಲೂ ಅಳವಡಿಸಬಹುದು. ಎರಡನೇದಾಗಿ ಆಟೋ ಲೋಡರ್. ಗೆಳೆಯರೆ, ಇದರಲ್ಲಿ ಮನುಷ್ಯರು ಗುಂಡು ಲೋಡ್ ಮಾಡುವ ಅಗತ್ಯವಿಲ್ಲ. ಆಟೋಮ್ಯಾಟಿಕ್ ಆಗಿ ಗುಂಡು ಲೋಡ್ ಆಗುವುದರಿಂದ ಗುಂಡು ಹಾರಿಸುವ ವೇಗ ಹೆಚ್ಚಾಗ್ತದೆ. ಮೂರನೇದಾಗಿ ಹೈಟೆಕ್ ಸೆನ್ಸಾರ್. ಇದರಲ್ಲಿ ಲೇಸರ್ ರೇಂಜ್ ಫೈಂಡರ್ ಮತ್ತು ಹಗಲು ರಾತ್ರಿ ಕೆಲಸ ಮಾಡಬಲ್ಲ ಅತ್ಯಾಧುನಿಕ ಕ್ಯಾಮ್ರಾಗಳಿವೆ. ಸೊ ಇದು ಶತ್ರು ಎಲ್ಲೇ ಅಡಗಿದ್ರೂ ನಿಖರವಾಗಿ ಗುರಿ ಇಡ್ತದೆ. ಸೊ ಗೆಳೆಯರೆ, ಈ ಎರಡು ಸುದ್ದಿಗಳು ಕೇವಲ ಮಾಹಿತಿ ಅಲ್ಲ, ಇವು ಭಾರತದ ಭವಿಷ್ಯ. ಮೊದಲನೇದಾಗಿ ಎಂಜಿನ್ ಕ್ಷೇತ್ರದಲ್ಲಿ ನಾವು ಸ್ವಾವಲಂಬಿ ಆದ್ರೆ ಪ್ರತಿಯೊಂದು ಎಂಜಿನ್ಗೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ವಿದೇಶಕ್ಕೆ ನೀಡುವುದು ತಪ್ತದೆ. ರೋಲ್ಸ್ ರಾಯ್ಸ್ ಭಾರತದಲ್ಲಿ ತಯಾರಿಕೆ ಮಾಡುವುದರಿಂದ ಸಾವಿರಾರು ಉದ್ಯೋಗಗಳು ಕೂಡ ಸೃಷ್ಟಿಯಾಗಲಿವೆ. ಎರಡನೇದಾಗಿ ಕಲ್ಯಾಣಿ ಗ್ರೂಪ್ನ ಈ ತಂತ್ರಜ್ಞಾನದಿಂದ ನಮ್ಮ ಜೋರಾವರ್ ಲೈಟ್ ಟ್ಯಾಂಕ್ ವಿಶ್ವದಲ್ಲಿ ಅತ್ಯಂತ ಶಕ್ತಿಶಾಲಿ ಆಗಲಿದೆ. ಹಾಗೂ ಇದರಿಂದ ಗಡಿ ಭಾಗದಲ್ಲಿ ಚೀನಾವನ್ನು ಎದುರಿಸುವುದು ನಮಗೆ ಇನ್ನೂ ಸುಲಭವಾಗಲಿದೆ. ಇದಷ್ಟೇ ಅಲ್ಲದೆ ಮಧ್ಯಪ್ರಾಚ್ಯದ ಹಲವು ದೇಶಗಳು ಈಗಾಗಲೇ ಈ ತಂತ್ರಜ್ಞಾನವನ್ನು ಭಾರತದಿಂದ ಖರೀದಿಸುವುದಕ್ಕಾಗಿ ಆಸಕ್ತಿ ತೋರಿಸುತ್ತಿವೆ. ಅಂದ್ರೆ ಭಾರತ ಈಗ ಕೇವಲ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವ ದೇಶವಲ್ಲ, ಮಾರಾಟ ಮಾಡುವ ದೇಶವಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳುವುದಾದ್ರೆ ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ತಾರು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಹೊಸ ಯುಗವನ್ನ ಆರಂಭಿಸುತ್ತಿದೆ. ಸೊ ರೋಲ್ಸ್ ರಾಯ್ಸ್ನ ಆಫರ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಇದನ್ನು ಸ್ವೀಕರಿಸಬೇಕಾ? ಕಮೆಂಟ್ ಮಾಡುವುದರ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಇಂತಹದ್ದೇ ದೇಶ ಪ್ರೇಮದ ಮತ್ತು ರಕ್ಷಣಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.